ನಮಸ್ತೆ, HomeHub ಕನ್ನಡ ಚಾನಲಿಗೆ ಸ್ವಾಗತ. ನಾನಿವತ್ತು mCaffeine shades lip and cheek glow tint ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಇದನ್ನು ಪ್ಯಾಕೇಜಿಂಗ್ ತೋರಿಸ್ಬಿಡ್ತೀನಿ, ಆಮೇಲೆ ನಾನು ಇದನ್ನು ಯಾವ ಥರ ಯೂಸ್ ಮಾಡಿದ್ದೀನಿ, ಹಾಗೆ ನಂಗೆ ಇದರಿಂದ ಯಾವ ಥರ ರಿಸಲ್ಟ್ ಸಿಕ್ಕಿದೆ ಅಂತಲೂ ಕೂಡ ಹೇಳ್ತೀನಿ ನಿಮಗೆ. ನೋಡಿ, ಪ್ಯಾಕೇಜಿಂಗ್ ಈ ಥರ ಇದೆ. ಇದು ಲಿಕ್ವಿಡ್ ಟಿಂಟ್, 3 ml products ಇದೆ ಇದರಲ್ಲಿ. ಹಾಗೆ ಇದಲ್ಲದೆ ಇದರಲ್ಲಿ ಇನ್ನೂ ಕೂಡ 2 ಶೇಡ್ ಇದೆ, ಎಕ್ಸ್ಟ್ರಾ 2 ಶೇಡ್ ಇದೆ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಬರೆದಿದ್ದಾರೆ ಇಲ್ಲಿ. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 499 ರುಪೀಸು 3 mlಗೆ. ಹಾಗೆ ನಾನು ಇದ್ರ ಬಗ್ಗೆ ಇದರ ಅಡ್ವಾಂಟೇಜಸ್ ಏನು ಮತ್ತು ಡಿಸ್ಅಡ್ವಾಂಟೇಜಸ್ ಏನು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನಾನು ಇದನ್ನು ಲಾಸ್ಟಿಗೆ ಲಿಪ್ಪಿಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸ್ತದೆ ಅಂತ. ಇದ್ರ ಶೇಡ್ ನಂಬರ್ ಬಂದು 03 ರೆಸ್ಪೆರಿ. ಟ್ರಾವೆಲಿಂಗ್ ಫ್ರೆಂಡ್ಲಿ ಆಗಿದೆ ನೋಡಿ, ಈ ಥರ ಇದೆ ಪ್ಯಾಕ್. ಇದ್ರ ಡಿಸ್ಅಡ್ವಾಂಟೇಜಸ್ ಅಂದರೆ ಇದ್ರ ಪ್ರೈಸ್ ಹೆವಿ ಆಯಿತು. 3 mlಗೆ 499 ರುಪೀಸ್ ಹೆವಿ ಆಗಿದೆ ಒಂದು. ಇನ್ನೊಂದು, ಇದು ಗಾಜಿನ ಬಾಟ್ಲಲ್ಲಿ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕೇರ್ ಮಾಡಬೇಕಾಗ್ತದೆ. ಇನ್ನೂ ಒಂದು ಡಿಸ್ಅಡ್ವಾಂಟೇಜಸ್ ಏನಂದರೆ, ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಲಾಂಗ್ ಲಾಸ್ಟಿಂಗ್ ಅಂತ, ಆದರೆ ನಾವು ಇದನ್ನು ಅಪ್ಲೈ ಮಾಡಿ ತುಂಬ ಹೊತ್ತು ಇದು ಉಳಿಯಲ್ಲ. ಯಾಕಂದರೆ ಮಧ್ಯೆ ನಾವೇನಾದರೂ ಫುಡ್ ಏನಾದರೂ ತಿಂದರೆ ಆಗ ಬೇಗ ಸ್ವಲ್ಪ ಹೋಗಿಬಿಡ್ತದೆ. ಇದು ಮೂರು ಇದ್ರ ಡಿಸ್ಅಡ್ವಾಂಟೇಜಸ್ ನನಗೆ ಫೀಲ್ ಆಗಿರೋದು. ಈ ಥರ ಇದೆ. ತುಂಬ ಈಸಿಯಾಗಿ ಅಪ್ಲೈ ಮಾಡ್ಬೋದು ಇದನ್ನು. ಇದ್ರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದ್ರ ಅಡ್ವಾಂಟೇಜಸ್ ಏನಂದರೆ, ಇದು ನ್ಯಾಚುರಲ್ ಗ್ಲೋ ಕೊಡ್ತದೆ ನಿಮ್ಮ ಸ್ಕಿನ್ನಿಗೆ. ಹಾಂ, ತುಂಬ ಅಂದರೆ ತುಂಬಾ ನ್ಯಾಚುರಲ್ ಗ್ಲೋ ಕೊಡ್ತದೆ. ಹಾಗೆ ಮತ್ತು ನಮ್ಮ ಸ್ಕಿನ್ ಲಿಪ್ಸಿಗೆ ಹೈಡ್ರೇಷನ್ ಮತ್ತು ಸಾಫ್ಟ್ನೆಸ್ ಕೊಡ್ತದೆ ಇದು. ಈಗ ಚಳಿಗಾಲದಲ್ಲಿ ನಮ್ಮ ಲಿಪ್ಸ್ ಫುಲ್ ಡ್ರೈ ಆಗಿರ್ತದೆ ಅಲ್ಲ, ಆಗ ಈ ಥರ ಟಿಂಟ್ ಯೂಸ್ ಮಾಡಿದರೆ ಸ್ಕಿನ್ ಫುಲ್ಲಿ ಸಾಫ್ಟಾಗಿ ಲಿಪ್ಸ್ ನಿಮ್ಮದು ಸಾಫ್ಟಾಗಿ ಕಾಣಿಸ್ತದೆ. ನಾನು ಆ್ಯಕ್ಚುಲಿ ಇದನ್ನು I shadow ಥರ ಮತ್ತು ಬ್ಲಷ್ ಥರ ಯೂಸ್ ಮಾಡಲಿಲ್ಲ, ನಾನು ಖಾಲಿ ಲಿಪ್ಸಿಗೆ ಮಾತ್ರ ಯೂಸ್ ಮಾಡಿರೋದು. ಹಾಗಾಗಿ ಅದು ಅಷ್ಟು ಮಾತ್ರ ನಾನು ಲಿಪ್ಸಿಗೆ ಹೇಗೆ ಕಾಣಿಸ್ತದೆ ಅಂತ ಮಾತ್ರ ಹೇಳ್ತಿದ್ದೀನಿ. ಹಾಗೆ ಇದನ್ನು ಮಲ್ಟಿಪರ್ಪಸ್ ಆಗಿ ಕೂಡ ಯೂಸ್ ಮಾಡ್ಬೋದು. ಮೇಯ್ನಾಗಿ ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲ ಇದರಲ್ಲಿ. ಇದು ವೇಗನ್ ಆಗಿದೆ, ಪ್ಯಾರಬಿನ್ ಫ್ರೀ ಆಗಿದೆ.
ಹಾಗೆ ನಾರ್ಮಲಿ ಮ್ಯಾಟ್ ಟಿಂಟ್ ಇದೆಯಲ್ಲ, ಅದಕ್ಕಿಂತನೂ ಇದು ಜಾಸ್ತಿ ಹೈಡ್ರೇಷನ್ ಕೊಡ್ತದೆ ನಿಮ್ಮ ಲಿಪ್ಸಿಗೆ. ಮತ್ತು ಇದರಲ್ಲಿ ಸೀಬಕ್ತೋನ್ ಆಯಿಲ್ ಮತ್ತು ಕೋಕುಮ್ ಬಟರ್ ಮಿಕ್ಸ್ ಮಾಡಿ ಈ ಟಿಂಟನ್ನು ಮಾಡಿದ್ದಾರೆ. ಹಾಗೆ ಕೆಲವರಿಗೆ ಹೆವಿ ಮೇಕಪ್ ಇಷ್ಟ ಆಗಲ್ಲ, ಲೈಟ್ ಮೇಕಪ್ಪಲ್ಲಿ ಸ್ಕಿನ್ ಗ್ಲೋ ಆಗಿ ಕಾಣಿಸ್ಬೇಕು ಅಂತ ಇಷ್ಟಪಡ್ತಾರೆ. ಅಂಥವರು ಈ ಟಿಂಟನ್ನು ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ನ ಯಾವುದೇ ರೀತಿಯಾದ ಹೆವಿ ಮೇಕಪ್ ಇಲ್ಲದೆ ಸ್ಕಿನ್ ಗ್ಲೋ ಆಗಿ ಕಾಣಿಸ್ತದೆ ಮತ್ತು ಫುಲ್ಲಿ ಸಾಫ್ಟಾಗಿ ಕಾಣಿಸ್ತದೆ ಸ್ಕಿನ್ನು ಕೂಡ. ಹಾಗೆ ಲಿಪ್ಸಿಗೂ ತುಂಬಾ ಹೈಡ್ರೇಷನ್ ಕೊಡ್ತದೆ. ನಾನೀಗ ಇದನ್ನು ಲಿಪ್ಸಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಆಗ ನಿಮಗೆ ಕರೆಕ್ಟಾಗಿ ಒಂದು ಜಡ್ಜ್ಮೆಂಟ್ ಸಿಗ್ತದೆ ಇದು ಹೇಗೆ ಕಾಣಿಸ್ಬೋದು ಅಂತ.
ಈಗ ನೋಡಿ, ನನ್ನ ಲಿಪ್ಸು ಫುಲ್ಲಿ ಡ್ರೈ ಆಗಿದೆ. ಚಳಿಗಾಲದಲ್ಲಿ ಫುಲ್ಲಿ ಡ್ರೈ ಆಗ್ತದೆ ನನ್ನ ಲಿಪ್ಸು. ಸೊ ನಾನು ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸ್ತದೆ ಅಂತ ಲಿಪ್ಸಿಗೆ. ಕಾಣಿಸ್ತಿದೆ ಅಲ್ವಾ? ಕೆಲವರಿಗೆ ಲೈಟಾಗಿ ಬೇಕಾಗಿರ್ತದೆ, ಜಸ್ಟ್ ಅವ್ರು ಒಂದು ಸ್ವೈಪ್ ಮಾಡಿದರೆ ಸಾಕಾಗ್ತದೆ. ಇನ್ನು ಕೆಲವರಿಗೆ ಡಾರ್ಕ್ ಕಲರ್ ಇದ್ದರೆ ತುಂಬ ಇಷ್ಟ ಆಗ್ತದೆ. ಸೊ ಅಂಥವರು ಎರಡು ಕೋಟ್ ಅಪ್ಲೈ ಮಾಡಿದರೆ ಡಾರ್ಕಾಗಿ ಕಾಣಿಸುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಕಾಣಿಸ್ತದೆ ಡಾರ್ಕಾಗಿ ಅಪ್ಲೈ ಮಾಡಿದರೆ. ಇನ್ನೂ ಡಾರ್ಕ್ ಬೇಕಾದರೆ ಇನ್ನೂ ಅಪ್ಲೈ ಕೂಡ ಮಾಡ್ಬೋದು. ಸೊ ಈಗ ನನ್ನ ಲಿಪ್ಸ್ ಯಾವುದೇ ರೀತಿಯಾದ ಡ್ರೈ ಪ್ಯಾಚಸ್ ಇಲ್ಲ. ನೀವೀಗ ಲಿಪ್ಸ್ ಡ್ರೈ ಇರುವಾಗ ಮ್ಯಾಟ್ ಲಿಪ್ಸ್ಟಿಕ್ ಏನಾದರೂ ಯೂಸ್ ಮಾಡಿದರೆ ಅಲ್ಲಿ ಪ್ಯಾಚ್ ಪ್ಯಾಚ್ ಥರ ಬೀಳ್ತದೆ, ಲೈನ್ ಲೈನ್ ಕಾಣಿಸ್ತದೆ. ಸೊ ಅದು ಚೆನ್ನಾಗಿ ಲುಕ್ ಕೊಡಲ್ಲ. ಈ ಥರ ಗ್ಲಾಸಿ ಫಿನಿಶ್ ಇರೋದು ಯೂಸ್ ಮಾಡಿದರೆ ಎಲ್ಲಿಯೂ ಕೂಡ ಡ್ರೈ ಪ್ಯಾಚಸ್ ಇರಲ್ಲ. ಸೊ ಲಿಪ್ಸು ಕೂಡ ಚೆನ್ನಾಗಿ ಕಾಣಿಸ್ತದೆ, ಫೇಸು ಕೂಡ ಬ್ರೈಟಾಗಿ ಕಾಣಿಸ್ತದೆ. ನೋಡಿ, ಈ ಥರ ಕಾಣಿಸ್ತದೆ. Thank you.